ನಮಸ್ಕಾರ ವೀಕ್ಷಕರೇ. ಯುದ್ಧಗಳಲ್ಲಿ ಬೇರೆ ಬೇರೆ ರೀತಿ ತಂತ್ರಗಳನ್ನ ಬಳಸ್ತಾ ಇರ್ತಾರೆ, ಏನೇನೋ ನಡೀತಾ ಇರುತ್ತೆ. ಆದ್ರೆ ಒಬ್ಬ ವ್ಯಕ್ತಿ ಒಂದು ವಿಷಯನ ಎಕ್ಸ್ಪ್ಲೇನ್ ಮಾಡ್ದ, ಇಡೀ ಭೂಮಿ ಮೇಲಿರುವಂತ ಜನಸಂಖ್ಯೆ ಏನಿದೆ ಅದರಲ್ಲಿ ಸುಮಾರು ಸೆವೆಂಟಿ ಪರ್ಸೆಂಟ್ ಜನನ ಹನ್ನೆರಡು ನಿಮಿಷದಲ್ಲಿ ಎಂಡ್ ಮಾಡಬಹುದು ಅಂತ ತಂತ್ರಜ್ಞಾನ ಇದೆ. ಇದ್ಯಾವುದು ತಂತ್ರಜ್ಞಾನ ಅನ್ನೋ ಒಂದು ಪ್ರಶ್ನೆ ಎಲ್ಲರಿಗೂ ಹುಟ್ಬಿಡುತ್ತೆ. ಹನ್ನೆರಡು ನಿಮಿಷದಲ್ಲಿ ಭೂಮಿ ಮೇಲಿರುವಂತ ಎಪ್ಪತ್ತು ಪರ್ಸೆಂಟ್ ಜನ, ಹತ್ತತ್ರ ಎಂಟುನೂರ ನಲವತ್ತು ಕೋಟಿನಲ್ಲಿ ಎಪ್ಪತ್ತು ಪರ್ಸೆಂಟ್ ಲೆಕ್ಕ ಹಾಕೊಂಡ್ರೆ ಐನೂರ ಐವತ್ತರಿಂದ ಐನೂರ ಅರವತ್ತು ಕೋಟಿ, ಏಳ್ನೂರ ಅರವ ಆರ್ನೂರು ಕೋಟಿ ಹತ್ತತ್ರ ಅನ್ಕೊಳ್ಳಿ. ಅಷ್ಟು ಜನರನ್ನ ಜಸ್ಟ್ ಹನ್ನೆರಡು ನಿಮಿಷದಲ್ಲಿ ಎಂಡ್ ಮಾಡಬಹುದು ಅಂದ್ರೆ ಲೆಕ್ಕ ಹಾಕೊಳ್ಳಿ, ಇದು ಯಾವ ತಂತ್ರಜ್ಞಾನ. ಅದಕ್ಕೆ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ದ, pager attack, Israel pager attack. ಏನದು? ತೈವಾನ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಯ್ತು ಮೊಬೈಲ್ ಫೋನ್, ಮೊಬೈಲ್ ಫೋನ್ ಅಲ್ಲ ಅದು ಪೇಜರ್ಸ್, ತೈವಾನ್ ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಯ್ತು. ಅದನ್ನ ಬಳಸಿದ್ದು ಆ ಅಜಬುಲ್ಲಾ ಅನ್ನೋ ಒಂದು ಯಾವ್ದೋ ಒಂದು ಗ್ಯಾಂಗ್ ಬಳಸ್ತು. ಅದು ಐದು ಸಾವಿರ ಜನ ಬಳಸಿದ್ರು. ಅದರಲ್ಲಿ ಸಾವಿರಾರು ಜನಕ್ಕೆ ಹಿಂಗೆ ಚಿಟಿಕೆ ಹೊಡೆಯೋದ್ರಲ್ಲಿ ಇಂಪ್ಯಾಕ್ಟ್ ಆಯ್ತು. ಎಲ್ಲಾ ಕಡೆ pager at a time blast ಆಯ್ತು. ಕೊನೆಗೆ ಎಷ್ಟೋ ಜನ ಸತ್ತೋದ್ರು. ಇದು ಕೂಡ ಇಸ್ರೇಲ್ ಪೇಜರ್ ಅಟ್ಯಾಕ್. ಅಂದ್ರೆ ಅದು ಮ್ಯಾನುಫ್ಯಾಕ್ಚರಿಂಗ್ ಆಗುವ ಟೈಮ್ನಲ್ಲಿ ಅದರಲ್ಲಿ ಒಂದೊಂದು ಬಾಂಬನ್ನ ಫಿಕ್ಸ್ ಮಾಡಿದ್ರು. ಯಾವಾಗ ಬೇಕು ಇವರ ಕಂಟ್ರೋಲ್ ಅಲ್ಲಿ ಇಟ್ಕೊಂಡಿದ್ರು. ಚಿಟಿಕೆ ಹೊಡೆಯೋ ಟೈಮ್ನಲ್ಲಿ ಅದನ್ನ ಬ್ಲಾಸ್ಟ್ ಮಾಡಬಹುದು ಅನ್ನೋ ಟೆಕ್ನಾಲಜಿನ ಇವ್ರ ಹತ್ರ ಇಟ್ಕೊಂಡಿದ್ರು ಅಂದ್ರೆ ಲೆಕ್ಕ ಹಾಕೊಳ್ಳಿ. ಅದನ್ನೇ ಈ ವ್ಯಕ್ತಿ ಎಕ್ಸ್ಪ್ಲೈನ್ ಮಾಡಿದ್ದು. ಹನ್ನೆರಡು ನಿಮಿಷ ಜಾಸ್ತಿ ಬೇಡ, ಹನ್ನೆರಡು ನಿಮಿಷದಲ್ಲಿ ಭೂಮಿ ಮೇಲಿರುವಂತ ಎಪ್ಪತ್ತು ಪರ್ಸೆಂಟ್ ಜನರಿಗೆ ಈ ರೀತಿ ಇಂಪ್ಯಾಕ್ಟ್ ಮಾಡಬಹುದು. ಹೇಗೆ ಅಂದ್ರೆ ಅವ್ನು ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡ್ದ. ನಮ್ಮ ಭೂಮಿ ಮೇಲೆ ಒಂದು ಅಂದಾಜು ಲೆಕ್ಕಾಚಾರ ತೋರಿಸ್ತಾ ಇದ್ದೀನಿ. ಮೊಬೈಲ್ ಯೂಸರ್ಸ್ ಎಷ್ಟಿದೆ ಅಂದ್ರೆ ಎಪ್ಪತ್ತು ಪರ್ಸೆಂಟ್ ಜನ, ಇದೇ ಆಧಾರದ ಮೇಲೆ ಅವನು ಹೇಳ್ತಾ ಇರೋದು, ಎಪ್ಪತ್ತು ಪರ್ಸೆಂಟ್ ಜನ ಮೊಬೈಲ್ ಯೂಸ್ ಮಾಡ್ತೀವಿ. ಸ್ಮಾರ್ಟ್ ಫೋನ್ ಇರ್ಬೋದು, ಇಲ್ಲ ನಾರ್ಮಲ್ ಕೀಪ್ಯಾಡ್ ಫೋನ್ ಇರ್ಬೋದು. ಹತ್ತತ್ರ ಐನೂರ ಎಂಬತ್ತು ಕೋಟಿ ಜನ ಮೊಬೈಲ್ನ ಯೂಸ್ ಮಾಡ್ತೀವಿ. ಇನ್ನ ಕೆಲವಷ್ಟು ಹಳ್ಳಿ ಕಡೆ ಇರೋರು ಅವರು ಇವರು ಯೂಸ್ ಮಾಡದೇ ಇರ್ಬೋದು. ಇನ್ನೊಂದು ಎರಡು ಮೂರು ವರ್ಷದಲ್ಲಿ ಅವರು ಕೂಡ ಯೂಸ್ ಮಾಡೋ ಲೆವೆಲ್ಗೆ ಹೋಗ್ಬಿಡ್ಬೋದು. ಆದ್ರೆ ಭೂಮಿ ಮೇಲಿರುವಂತ ಎಪ್ಪತ್ತು ಪರ್ಸೆಂಟ್ ಜನ ಮೊಬೈಲ್ನ ಯೂಸ್ ಮಾಡ್ತೀವಿ. ಅದರಲ್ಲಿ ಅರವತ್ನಾಲ್ಕು ಪರ್ಸೆಂಟ್ ಸ್ಮಾರ್ಟ್ ಫೋನ್ನ ಯೂಸ್ ಮಾಡ್ತೀವಿ. ಇದರಲ್ಲಿ ಒಂದು ಪ್ರಾಬ್ಲಮ್ನ ಅವನು ಹೈಲೈಟ್ ಮಾಡಿ ಹೇಳಿದ. ಟೂ ತೌಸಂಡ್ ಲೆವೆನ್ ಬಿಫೋರ್ ಮಾತಾಡೋದಾದ್ರೆ ಎಲ್ಲ ಕೂಡ ಬ್ಯಾಟ್ರಿ ರಿಮೂವಬಲ್ ಮೊಬೈಲ್ಸ್ ಬರ್ತಾ ಇತ್ತು. ಅದಾದ ಮೇಲೆ ಬಂತು ಬ್ಯಾಟ್ರಿ ರಿಮೂವ್ ಮಾಡೋಂಗಿಲ್ಲ, ಮೌಲ್ಡೆಡ್ ಮೊಬೈಲ್ಸ್ ಬಂತು. ಈ ಮೌಲ್ಡೆಡ್ ಮೊಬೈಲ್ಸೇ ಪ್ರಾಬ್ಲಮ್ ಅನ್ನೋ ರೀತಿ ಆ ವ್ಯಕ್ತಿನೂ ಎಕ್ಸ್ಪ್ಲೈನ್ ಮಾಡ್ತಾನೆ. ಏನಾಗುತ್ತೆ, ಈಗ ನಾವು ಬ್ಯಾಟ್ರಿ ರಿಮೂವ್ ಮಾಡ್ಬಿಟ್ರೆ ಕನೆಕ್ಷನ್ ಇರೋದಿಲ್ಲ, ಯಾವುದೇ ರೀತಿ ಎಕ್ಸ್ಪ್ಲೋಡ್ ಆಗೋ ಚಾನ್ಸಸ್ ಇರೋದಿಲ್ಲ. ಆದ್ರೆ ಇಲ್ಲೇನಾಗುತ್ತೆ, ಮೌಲ್ಡೆಡ್ ಮೊಬೈಲ್ಸ್ ನೀವು ಬ್ಯಾಟ್ರಿ ತೆಗಿಯಕ್ಕಾಗ್ಲಿಲ್ಲ ಅಂದ್ರೆ ನೀವೆಲ್ಲಿದ್ದೀರಾ ಅಲ್ಲಿಗೆ ಸಿಗ್ನಲ್ ರೀಚ್ ಆಗುತ್ತೆ, ಆಟೋಮೆಟಿಕಲಿ ಅದು ಆಕ್ಟಿವೇಟ್ ಆಗ್ಬಿಡುತ್ತೆ. ಯಾಕೆ ಅಂದ್ರೆ ಮ್ಯಾನುಫ್ಯಾಕ್ಚರಿಂಗ್ ಆಫ್ ಮೊಬೈಲ್ಸ್, ಅದು ಹೇಳಿದೆ ನಾನು ಮೊದಲೇ, ಈ ಪೇ ಈ ಪೇಜರ್ ಅಟ್ಯಾಕ್ ಏನಿದೆ, ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಆಗಿದ್ದು ತೈವಾನ್ ಅಲ್ಲಿ, ಬಟ್ ಎಕ್ಸ್ಪ್ಲೋಡ್ ಆಗಿದ್ದು ಇಸ್ರೇಲ್ ನಿಯರ್ ಬೈ ಅಲ್ಲಿ, ಅಲ್ಲೂ ಅಲ್ಲಿಗೂ ಸಾವಿರಾರು ಕಿಲೋಮೀಟರ್ ದೂರ. ಅದೇ ರೀತಿ ಚೈನಾ ಈಗ ಮ್ಯಾನುಫ್ಯಾಕ್ಚರರ್ ಆಫ್ ಮೊಬೈಲ್ಸ್ ಅಂದ್ರೆ ಭೂಮಿ ಮೇಲಿರುವಂತ ಅರವತ್ತೇಳು ಪರ್ಸೆಂಟ್ ಮೊಬೈಲ್ನ ಮ್ಯಾನುಫ್ಯಾಕ್ಚರ್ ಮಾಡೋದು ಚೈನಾದವರೇ. ಲೆಕ್ಕ ಹಾಕೊಳ್ಳಿ, ಯಾರ ಕಂಟ್ರೋಲಲ್ಲಿ ಇದೆ ಟ್ರಿಗರ್ ಅನ್ನೋದು. ಇವರು ಮನಸ್ಸು ಮಾಡಿದ್ರೆ ಏನ್ ಮಾಡ್ಬೋದು? ಆ ಮೊಬೈಲಲ್ಲಿ ಯಾವ ರೀತಿ ಬೇಕಾದ್ರೂ ಟ್ರ್ಯಾಕರ್ ಇಡ್ಬೋದು, ಯಾವ ರೀತಿ ಬೇಕಾದ್ರೂ ಸೆಟಪ್ ಮಾಡ್ಬೋದು. ಯಾಕೆಂದ್ರೆ ಯಾವುದೇ ಮೊಬೈಲಲ್ಲೂ ಕೂಡ ನಾವೀಗ ಬ್ಯಾಟ್ರಿ ರಿಮೂವ್ ಮಾಡೋದಕ್ಕಾಗೋದಿಲ್ಲ, ಎಕ್ಸೆಪ್ಟ್ ಕೀಪ್ಯಾಡ್ ಮೊಬೈಲಲ್ಲಿ ಬ್ಯಾಟ್ರಿ ರಿಮೂವ್ ಮಾಡ್ಬೋದು. ಇನ್ನು ಉಳಿದ ಮೊಬೈಲ್ಗಳಲ್ಲಿ, ಸ್ಮಾರ್ಟ್ ಫೋನ್ಗಳಲ್ಲಿ ಬ್ಯಾಟ್ರಿ ರಿಮೂವಿಂಗ್ ಆಪ್ಷನ್ನೇ ತೆಗೆದಿದ್ದಾರೆ. ಅದನ್ನೇ ಇಲ್ಲಿ ಹೇಳ್ತಾ ಇರೋದು. ಹನ್ನೆರಡು ನಿಮಿಷ ಸಾಕು, ಒಂದು ಟ್ರಿಗರ್ ಒತ್ತಿದ್ರೆ ಎಲ್ಲಾ ಕಡೆ ಸಿಗ್ನಲ್ ಅನ್ನೋದು ರೀಚ್ ಆಗಿ ಯಾರ್ಯಾರು ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತಾ ಇದ್ದಾರೆ ಅಟ್ ಎ ಟೈಮ್ ಯಾವ ರೀತಿ ಬೇಕಾದ್ರೂ ಮಾಡ್ಬೋದು ಅಂತ ಟೆಕ್ನಾಲಜಿ ಇದೆ. ಅದು ಶಾಕಿಂಗ್, ಎಲ್ಲರಿಗೂ ಶಾಕಿಂಗ್ ಆಗೋಯ್ತು. ಏನಿದು ಇಂಥ ಒಂದು ಟೆಕ್ನಾಲಜಿನ ಕಂಡುಹಿಡಿದಿಟ್ಟಿದ್ದಾರೆ. ಯಾಕೆ ಅಂದ್ರೆ ಯಾವಾಗ ಬೇಕಾದ್ರೂ ಜನರನ್ನ ನಾಶ ಮಾಡ್ಬೇಕು ಅಂದ್ರೆ, ಇಲ್ಲ ಒಂದು ದೇಶನ ನಾಶ ಮಾಡ್ಬೇಕು ಅಂದ್ರೆ ಒಂದು ಟ್ರಿಗರ್ ಅಲ್ಲಿ ನಾಶ ಆಗುತ್ತೆ. ಯಾಕೆಂದ್ರೆ ಸ್ಮಾರ್ಟ್ ಫೋನ್ ಎಲ್ಲರೂ ಇಟ್ಕೊಂಡಿರ್ತೀವಿ, ಒಬ್ಬೊಬ್ರ ಹತ್ರ ಈಗ ಎರಡು ಮೂರು ಸ್ಮಾರ್ಟ್ ಫೋನ್ ಇದೆ ಲೆಕ್ಕ ಹಾಕೊಳ್ಳಿ, ಒಬ್ಬೊಬ್ರು ನಾಲ್ಕು ಇಟ್ಕೊಂಡಿರ್ತಾರೆ. ಒಂದು ಸ್ಮಾರ್ಟ್ ಫೋನ್ ಬ್ಲಾಸ್ಟ್ ಆದ್ರೆ ತಡೆಯೋದಕ್ಕಾಗುತ್ತೆ. ಅದ್ರ ಇಂಪ್ಯಾಕ್ಟ್ ಯಾವ ತರ ಇರುತ್ತೆ? ಕೆಲವೊಂದು ಸಲ ಪ್ರಾಣನೇ ಹೊರಟೋಗುತ್ತೆ, ಇನ್ನು ಕೆಲವೊಂದು ಸಲ ಅಂಗವೈಕಲ್ಯ ಅದು ಇದು ಬಂದು ಒದ್ದಾಡ್ಕೊಂಡೇ ಸಾಯ್ಬೇಕಾಗತ್ತೆ. ಈಗ ಮನೇಲಿ ಇರೋರೆಲ್ಲ ಸ್ಮಾರ್ಟ್ ಫೋನ್ ಯೂಸ್ ಮಾಡ್ತೀವಿ ಅಂದ್ರೆ ಎಲ್ಲರಿಗೂ ಇಂಪ್ಯಾಕ್ಟ್ ಆದ್ರೆ ಯಾರು ಯಾರನ್ನ ನೋಡ್ಕೊಳ್ಳೋದಕ್ಕಾಗುತ್ತೆ? ಎಲ್ಲರಿಗೂ ಇಂಪ್ಯಾಕ್ಟ್ ಆಗುತ್ತೆ, ಸತ್ತೋಗ್ತಾರೆ. ಇನ್ನು ಎಷ್ಟೋ ಜನ ಮೊಬೈಲ್ನ ಈ ಪೋರ್ಷನ್ ಅಲ್ಲಿ ಜೇಬಲ್ ಇಟ್ಕೊಂಡು ಓಡಾಡ್ತಾರೆ. ಒಂದೇ ಸಲ ಇಂಪ್ಯಾಕ್ಟ್ ಆಯ್ತು ಅಂದ್ರೆ ಹಾರ್ಟ್ಗೆ ಇಂಪ್ಯಾಕ್ಟ್ ಆಗುತ್ತೆ, ಪಟ್ ಅಂತ ಪ್ರಾಣ ಹೊರಟೋಗುತ್ತೆ. ಇಂಥ ಒಂದು ಟೆಕ್ನಾಲಜಿ ಇಂಪ್ಲಿಮೆಂಟ್ ಮಾಡಿದ್ದಾರೆ, ನಮಗ್ ಗೊತ್ತಿಲ್ಲ ಅಷ್ಟೇ. ಅಂದ್ರೆ ನಮ್ಮ ಮೊಬೈಲ್ಸ್ಗಳು ಮೊಬೈಲ್ಸ್ ಅಲ್ಲ, ಬಾಂಬ್ಗಳು, ಬಾಂಬ್ಗಳ ಜೊತೆ ನಾವು ಬದುಕ್ತಾ ಇದೀವಿ ಅನ್ನೋದನ್ನ ಆ ವ್ಯಕ್ತಿ ಎಕ್ಸ್ಪ್ಲೇನ್ ಮಾಡ್ದ. ಆ ವ್ಯಕ್ತಿ ವಿಡಿಯೋ ಕೆಲವಷ್ಟು ಸಲ ತೋರ್ಸೋದಕ್ಕಾಗೋದಿಲ್ಲ ಬಿಡಿ, ಅದಕ್ಕೋಸ್ಕರ ಈ ಡೀಟೇಲ್ನ ಮಾತ್ರ ನಾನು ತಿಳಿಸ್ತಾ ಇದ್ದೀನಿ. ಇಲ್ಲಿ ಆ ವ್ಯಕ್ತಿ ಹೇಳ್ತಾ ಇರೋದು ಅದೇ, ಹನ್ನೆರಡು ನಿಮಿಷದಲ್ಲಿ ಇಡೀ ಭೂಮಿ ಮೇಲಿರುವಂತ ಸೆವೆಂಟಿ ಪರ್ಸೆಂಟ್ ಜನರನ್ನ ಇಲ್ಲದೆ ಇರೋಗ್ ಮಾಡ್ತೀವಿ ಮನಸ್ಸು ಮಾಡಿದ್ರೆ. ಅಂದ್ರೆ ನಾವು ಏನ್ ಇಟ್ಕೊಂಡು ಬದುಕ್ತಾ ಇದ್ದೀವಿ? ಎಂತೆಂಥದ್ದೋ ಯುದ್ಧಗಳನ್ನ ನೋಡಿದೀವಿ, ಆದ್ರೆ ಅಡ್ವಾನ್ಸ್ ಟೆಕ್ನಾಲಜಿ ಅಡ್ವಾನ್ಸ್ಮೆಂಟ್ ಅತಿಯಾಗಿ ಹೋಗಿ ಯಾವ ಮಟ್ಟಕ್ಕೆ ಬಂದಿದೆ. ಎಕ್ಸಾಂಪಲ್ ಅವನು ಅದಕ್ಕೆ ಹೇಳಿದ್ದು ಪೇಜರ್ ಅಟ್ಯಾಕ್. ಅವ್ರಿಗೆ ಗೊತ್ತೇ ಇಲ್ಲ ಅವರ ಜೊತೆಗೆ ಬಾಂಬ್ ಇಟ್ಕೊಂಡು ಓಡಾಡ್ತಾ ಇದೀವಿ ಅಂತ. ಕ್ಷಣದಲ್ಲಿ ನೂರಾರು ಜನ ಸತ್ತೋದ್ರು, ಇನ್ನ ಸಾವಿರಾರು ಜನ ಗಾಯ ಆಯ್ತು. ಅಂದ್ರೆ ಐದು ಸಾವಿರ ಪೇಜರ್ಗಳಲ್ಲಿ ಬಾಂಬ್ಗಳು ಇಟ್ಟು ಅಸೆಂಬ್ಲಿ ಮಾಡಿ ಅದನ್ನ ಜನಕ್ಕೆ ಸಪ್ಲೈ ಕೊಟ್ಟಿದ್ರು. ಅದನ್ನ ಬಳಸ್ತಾ ಇದ್ದವರು ಒಂದೇ ಒಂದು ಟ್ರಿಗರ್ ಇಂದ ಎಲ್ಲರಿಗೂ ಇಂಪ್ಯಾಕ್ಟ್ ಆಯ್ತು, ಹೋದ್ರು. ಅದೇ ಈಗ ಭೂಮಿ ಮೇಲಿರುವಂತ ಬಾಂಬ್ಗಳು. ಅಂದ್ರೆ ನಾವು ಯೂಸ್ ಮಾಡ್ತಾ ಇದೀವಲ್ಲ ಮೊಬೈಲ್ ಫೋನ್ಗಳು, ಇದು ಮೊಬೈಲ್ ಅಲ್ಲ, it's A bomb ಅನ್ಕೊಂಡೇ ಬದುಕ್ಬೇಕು. ಗೊತ್ತಿಲ್ಲ ನಮ್ಮ ಮೊಬೈಲ್ ಒಳಗಡೆ ಏನಿದೆ, ಬ್ಯಾಟ್ರಿ ಕೇಸ್ ಮೋಲ್ಡ್ ಆಗಿದೆ ಗೊತ್ತಿಲ್ಲ, ಬ್ಯಾಟ್ರಿ ಅರ್ಧ ಇರ್ಬೋದು, ಜಸ್ಟ್ ಸಣ್ಣ ಬಾಂಬ್ ಅದ್ರಲ್ಲಿ ಇರ್ಬೋದು. ಸಣ್ಣ ಸಣ್ಣದೇ ಇಂಪ್ಯಾಕ್ಟ್ ದೊಡ್ಡ ಮಟ್ಟಕ್ಕಾಗತ್ತೆ, ತಡೆಯೋದಕ್ಕಾಗಲ್ಲ. ಯಾಕೆಂದ್ರೆ ಪಟಾಕಿ ಒಂದೇ ಸಣ್ಣ ಪಟಾಕಿ ಇಂಪ್ಯಾಕ್ಟ್ ಮಾಡಿದ್ರೆ ತಡ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಬಾಂಬ್ ಇಂಪ್ಯಾಕ್ಟ್ ಎಷ್ಟಿರ್ಬೋದು ನಮ್ಗೆ ಗೊತ್ತಿಲ್ಲ. ಅದ್ರಲ್ಲಿ ಇದೆಯಾ ಗೊತ್ತಿಲ್ಲ. ಯಾಕೆಂದ್ರೆ it's A mobile phone ಅಷ್ಟೇ ನಮಗೆ ಗೊತ್ತಿರೋದು. ಮೊಬೈಲ್ ಒಳಗಡೆ ಏನಿದೆ, ಏನ್ ಟೆಕ್ನಾಲಜಿ ಇದೆ ನಮಗೆ ಗೊತ್ತಿಲ್ಲ. ಬ್ಯಾಟ್ರಿ ಇದೆ ಗೊತ್ತು, ಬ್ಯಾಟ್ರಿ ಜೊತೆ ಏನಿದೆ ಗೊತ್ತಿಲ್ಲ. ಅದನ್ನೇ ಈ ವ್ಯಕ್ತಿ ಎಕ್ಸ್ಪ್ಲೇನ್ ಮಾಡ್ತಾ ಇರೋದು.
China manufacturing, ಈಗ ಇಂಡಿಯಾದಲ್ಲೂ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದೀವಿ. ಆದ್ರೆ ಇಂಡಿಯಾಗೆ ಬೇರೆ ಬೇರೆ ಕಡೆಯಿಂದ ಸ್ಪೇರ್ ಪಾರ್ಟ್ಸ್ ಬರ್ತಾ ಇದೆ, ಇಲ್ಲಿ ಅಸೆಂಬ್ಲಿ ಮಾಡ್ತಾ ಇದ್ದಾರೆ. ಆ ಸ್ಪೇರ್ ಪಾರ್ಟ್ಸ್ ಅಲ್ಲಿ ಏನಿದೆ, ಈ ಬ್ಯಾಟ್ರಿ ಒಳಗಡೆ ಏನಿದೆ ಗೊತ್ತಿಲ್ಲ. ಮೌಲ್ಡೆಡ್ ಪೀಸಸ್ ಯಾರು ನೋಡೋದಕ್ಕೂ ಹೋಗೋದಿಲ್ಲ. ನಾವು ಬೇಕು ಈಗ ಯೂಸ್ ಮಾಡ್ತೀವಿ. ಆದ್ರೆ ಒಂದು ಟ್ರಿಗರ್ ಅಲ್ಲಿ ಭೂಮಿ ಮೇಲಿರುವಂತ ಅರವತ್ತೇಳು ಪರ್ಸೆಂಟ್ ಜನರನ್ನ ಮುಗಿಸಬಹುದು. ಲೆಕ್ಕ ಇಟ್ಕೊಳ್ಳಿ, ಅರವತ್ತೇಳಲ್ಲ ಎಪ್ಪತ್ತು ಪರ್ಸೆಂಟ್ ಅವ್ರ ಲೆಕ್ಕ ಕೊಟ್ಟಿದ್ದು. ಇನ್ನ ಒಂದ್ ಎರಡು ಮೂರು ವರ್ಷಕ್ಕಿಂತ ಜಾಸ್ತಿ ಯೂಸ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಓವರ್ ಆಲ್ ಆಗಿ ಎಂಬತ್ತು ಪರ್ಸೆಂಟ್ ಜನರ ಜೀವ ಒಂದು ಟ್ರಿಗರ್ ಕೈಯಲ್ಲಿರುತ್ತೆ ಅನ್ನೋದನ್ನೇ ಈ ವ್ಯಕ್ತಿ ತಿಳಿಸಿದ್ದು. ಆ ವ್ಯಕ್ತಿ ಏನಾದ್ರೂ ಏನೋ ಮತ್ತೆ ಯಾರಿಗೂ ಗೊತ್ತಾಗಿಲ್ಲ. ಒಟ್ಟಿನಲ್ಲಿ ಆ ವ್ಯಕ್ತಿ ಹೇಳಿದ್ದು ಮಾತ್ರ ನೈಂಟಿ ನೈನ್ ಪರ್ಸೆಂಟ್ ಸತ್ಯನೇ. ಯಾಕೆ ಅಂದ್ರೆ ಪೇಜರ್ ಅಟ್ಯಾಕ್ ನಮ್ಮ ಕಣ್ಣು ಮುಂದೆ ಇದೆ ಸಾಕ್ಷಿ. ಈಗ ಮೊಬೈಲ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಚೈನಾ ಫಸ್ಟ್ ಇದೆ, ಅರವತ್ತೇಳು ಪರ್ಸೆಂಟ್ ಇಂಡಿಯಾ ಇದೆ, ನೆಕ್ಸ್ಟ್ ವಿಯೆಟ್ನಾಮು, ಸೌತ್ ಕೊರಿಯಾ ಇದೆಲ್ಲ ಸ್ವಲ್ಪ ಸ್ವಲ್ಪ ಪರ್ಸೆಂಟೇಜ್ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದೆ. ಆದ್ರೆ ಜಾಸ್ತಿ ಮ್ಯಾನುಫ್ಯಾಕ್ಚರಿಂಗ್ ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಅಂದ್ರೆ ಚೈನಾ ಕೈಯಲ್ಲಿದೆಯಾ ಎಲ್ಲರ ಜೀವ? ಗೊತ್ತಿಲ್ಲ. ಮೊಬೈಲಲ್ಲಿ ಏನಿದೆ ಗೊತ್ತಿಲ್ಲ, ತಿಳ್ಕೊಳಕ್ಕೆ ಆಗೋಲ್ಲ. ಒಟ್ನಲ್ಲಿ ವ್ಯಕ್ತಿ ಹೇಳಿದ ಸತ್ಯ. ಹನ್ನೆರಡು ನಿಮಿಷದಲ್ಲಿ ಮನಸ್ಸು ಮಾಡಿದ್ರೆ ಇಡೀ ಭೂಮಿ ಮೇಲಿರುವಂತ ಎಪ್ಪತ್ತು ಪರ್ಸೆಂಟ್ ಜನರನ್ನ ವ್ಯಾನಿಷ್ ಮಾಡಬಹುದು. ನೋಡ್ಬೇಕು ಏನಾಗುತ್ತೋ. ಈ ಥರದ ಎಷ್ಟೋ ವಿಷಯಗಳಿದೆ ನಮ್ಗೆ ಗೊತ್ತಿಲ್ಲ. ಜೊತೆಗೆ ಬಾಂಬ್ ಇಟ್ಕೊಂಡು ಓಡಾಡ್ತಾ ಇರ್ತೀವಿ, ನಮ್ಮ ಜೀವನ ಯಾರ್ದೋ ಕೈಯಲ್ಲಿ ಕೊಟ್ಟಿರ್ತೀವಿ ಅನ್ನೋದು ಮಾತ್ರ ಸತ್ಯ. ಇನ್ನು ಬೇರೆ ಬೇರೆ ವಿಷಯಗಳ ಜೊತೆ ನಾನು ಮತ್ತೆ ಸಿಗ್ತೀನಿ. Thank you, good bye.